ಇಟ್ಟು ಹಂಬಲ ದಿಂದ ಬಂದಾರೋ ಭಕ್ತರ
ಹಲೋ.
ನಂಬಿಗೆ ಎಟ್ಟು ಹಂಬಲ ದಿಂದ ಬಂದಾರೋ ಭಕ್ತರ ಪೀರಸಾಬಗ
ಹೌದು.
ಭಕ್ತಿಲಿ ದುಡದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳಿಲ್ಲ ದೂರ ಹೋಗುನು ಬಾರ, ಪಿರನು ಕೋಡಿ ಓರ. ಪೀರ ಸಾಬಗ ಭಕ್ತಿಲಿ ದುಡದರ ಜನಮ ಓದ್ದಾರ.
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ, ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ, ಪೀರ್ಸದ ಮುತ್ತಾಗ ಭಕ್ತಿಲಿ ದುಡಿದರ ಬಾಳೆಲ್ಲ ಬಂಗಾರ.
ಬಾಳೆಲ್ಲ ಬಂಗಾರ ಬಾಳೆಲ್ಲ ದೂರ ಹೋಗುಣು ಬಾರ
ನಡ್ತಾಡಿ ಹುಡು. ಪಿರನ ಕೋಡಿ ಊರ.
ಪೀರ್ ಸಾಬ ಮುತ್ತಾಗ ಭಕ್ತಿಲಿ ದುಡಿದರ ಬಾಳೆ ಬಂಗಾರ.
ಬಾಯಿಲಿ ಬರುವಂತ ಮುತ್ಯಾನ ಆ ನುಡಿ ಬೆಂಕಿ ಉಗಳಿದಂಗ,
ಉಗಳಿದಂಗ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ.
ಕೆರಳಿದಂಗ.
ಬಾಯಿಲಿ ಬರುವಂತ ಪೀರ್ ಸಾಬನ ನುಡಿ ಬೆಂಕಿ ಉಗಳಿದ,
ಗಳಿದಂಗ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದ.
ದಂಗ.
ಉಡಿಯಾಗ ಬಿದ್ದವ್ರನ್ನ ಉದ್ಧಾರ
ಮಾಡೋಣ
ಒಗ್ಗಿ ಅರಳಿದಂಗ,
ಕುಡಿಯಾಗ ಬಿದ್ದರ ಉದ್ಧಾರ ಮಾಡವ ಕೆರಳಿ
ಮೊಗ್ಗಿ
ದಂಗ.
ಅವರ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ ಹೋದ,
ದಂಗ.
ಸ್ವರ್ಗಕ್ಕ ಹೋದಂಗ. ಬಾಳಿಲ್ಲ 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 ದೂರ ಹೋಗುನು ಬಾರ
ಏ
ಪಿರನ ಕೋಡಿ ಊರ.
ಪಿರ್ಸಾಬ ಮೋತ್ಯಂದ ಜಾತರಿ ನಡೆದೈತಿ.
ಎಷ್ಟೊಂದು ಸುಂದರ.
ನಂಬಿಗೆ ಇಟ್ಟ ಹಂಬಲದಿಂದ
ಬಂದಾರ ಬರ್ತಾರ,
ನಂಬಿಗೆ ಇಟ್ಟ ಹಂಬಲದಿಂದ
ಬಂದಾರ ಬರ್ತಾರ.
ಪೀರ್ ಸಾಬ ಮುತ್ತಾಗ ಭಕ್ತಿಲಿ ದುಡಿದರ ಬಾಳೆಲ್ಲ ಬಂಗಾರ.
ಬಾಳೆಲ್ಲ ಬಂಗಾರ. ಏ ಬಾಳೆಲ್ಲ ದೂರ ಹೋಗುಣು ಬಾರ, ಪೀರಣ್ಣ ಕೊಡೆವೋರ. ಪೀರ್ ಸಬ ಮುತ್ತಾಗ ಭಕ್ತಿಲ ದುಡದರ ಬಾಳೆಲ್ಲ ಬಂಗಾರ.
ಬಂಗಾರ
ಬಾಯಿಲಿ ಬರುವಂತ ಮುತ್ಯಾನ ಆ ನುಡಿ ಬೆಂಕಿ ಒಗಳಿದ
ಗಳಿದಂಗ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದ.
ರಂಗ
ಬಾಯಿಲಿ ಬರುವಂತ ಪಿರ್ಸಾಬನ ನುಡಿ ಬೆಂಕಿ ಉಗಳಿದ
ಬೆಂಕಿ ಉಗಲಿದ
ಗಂಗಾ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದ.
ಕೆರಳಿದಂಗ
ಉಡಿಯಾಗ ಬೇದವ್ರನ್ನ
ಉದ್ಧಾರ ಮಾಡವ
ಬಾಕಿ
ಎರಳಿದಂಗ
ಹೊಡಿಯಾಗ ಬಿದ್ದರ ಉದ್ಧಾರ ಮಾಡವ.
ಮೋಗೆ ಅರಳಿದಂಗ
ಅವರ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ
ಸ್ವರ್ಗಕ್ಕ ಹೋದಂಗ
ಸ್ವರ್ಗಕ್ಕ ಹೋದಂಗ.
ದಂಗ.
ಬಾಳಿಲ್ಲ ದೂರ ಹೋಗೋನು ಬಾರ ಪಿರನ ಕೋಡಿ ಊರ.
ಪೀರಣ್ಣ ಕೋಡಿ ಊರ.
ಪಿರ್ಸಾಬ ಮುತ್ಯಾಂದು ನುಡಿಯ ಕೇಳಿದರ ಜನ
ಜನಮಾವತಾರ
ನಂಬಿಗೆ ಇಟ್ಟು ಹಂಬಲದಿಂದ
ಬಂದಾರ ಭಕ್ತರ
ನಂಬಿಗೆ ಇಟ್ಟು ಹಂಬಲದಿಂದ ಬಂದ
ಹೌದವ.
ಹರ ಭಕ್ತರ
ಪೀರ್ ಸಬ ಮುತ್ತಾಗ ಭಕ್ತಿಲ ದುಡದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ.
ಕಾರ
ಏ ಬಾಳೆಲ್ಲ ದೂರ ಹೋಗುಣು ಬಾರ.
ಪಿರನ ಕೋಡಿ ಊರ
ಪೀರ್ ಸಬ ಮುತ್ತನ
ಜಾತರಿ ನಡೆದೈತಿ ಎಷ್ಟೊಂದು ಸುಂದರ.
ಪಿರ್ಸಾಬ ಮುತ್ಯಾನ ಭಂಡಾರ ಹೊಡಿರಿ ಹೊಲಮಾಣಿ ಸೀಮ್ಯಾಗ.
ಹೊಲಮಾಣಿ ಸೀಮ್ಯಾಗ
ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮ್ಯಾಗ.
ಭೂಮ್ಯಾಗ
ಪಿರ್ಸಾಬ ಮುತ್ಯಾನ ಅಂಗಾರ ಹೊಡಿರಿ ಹೊಲಮನಿ ಸೀಮ್ಯಾಗ. ಮುತ್ತು ರತ್ನ ಬೆಳ್ಳಿಯತೈತಿ ನಿಮ್ಮ ಭೂಮ್ಯಾಗ. ಗಾಳಿ ಧೂಳಿ ಎಲ್ಲ ದೂರ
ಹೋಗುತ್ತವ.
ಅಂಗಾರ ಹೊಡೆದಾಗ
ಗಾಳಿ ಧೂಳಿ ಎಲ್ಲ ದೂರ ಹೋಗುತ್ತಾವ ಭಂಡಾರ ಹೊಡೆದಾಗ.
ಬೆಳಕಾಗಿ ಬರ್ತಾನ ಪಿರ್ಸಾಬ ಮುತ್ಯ ಘೋರ ಕತ್ತಲದಾಗ, ಘೋರ ಕತ್ತಲದಾಗ.
ಅಲ್ಲದಾಗ
ಬಾಳಿಲ್ಲ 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 ದೂರ ಹೋಗೋನು ಬಾರ.
ಏ ಏ ಪೀರನ ಕೊಡೆವೋರ
ಪಿರ್ಸಾಬ ಮುತ್ಯಾಗ ಭಕ್ತಿಲಿ ದುಡದರ ಬಾಳೆಲ್ಲ ಬಂಗಾರ.
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ, ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ.
ಆಹಾ
ತೀರ್ಸದ ಮಾತಾಗ ಭಕ್ತಿಲ್ಲ ದುಡಿದರ ಬಾಳಲ್ಲ ಬಂಗಾರ, ಬಾಳಲ್ಲ ಬಂಗಾರ. ಏ ಬಾಳಲ್ಲ ದೂರ ಹೋಗುನು ಬಾರ ವೀರನ ಕೊಡುವೋರ. ತೀರ್ಸದ ಮುತ್ತನ ಜಾತರಿ ನಡೆದೈತಿ ಎಷ್ಟೊಂದು ಸುಂದರ.
ಪಿರ್ಸಾಬ ಮುತ್ಯಾನ ಅಂಗಾರ ಹೊಡಿರಿ ಹೊಲಮನಿ ಸೀಮ್ಯಾಗ.
ಸೀಮ್ಯಾಗ
ಮುತ್ತು ರತ್ನ ಬೆಳ್ಳಿಯತೈತಿ ನಿಮ್ಮ ಭೂಮ್ಯಾಗ.
ಭೂಮ್ಯಾಗ
ಪಿರ್ಸಾಬ ಮುತ್ಯಾನ ಅಂಗಾರ ಹೊಡಿರಿ ಹೊಲಮನಿ ಸೀಮ್ಯಾಗ.
ಸೀಮ್ಯಾಗ
ಮುತ್ತು ರತ್ನ ಬೆಳ್ಳಿಯತೈತಿ ನಿಮ್ಮ ಭೂಮ್ಯಾಗ.
ಭೂಮ್ಯಾಗ
ಗಾಳಿ ಧೂಳಿ ಎಲ್ಲ ದೂರ ಅಂಗಾರ ಹೊಡೆದಾಗ
ಹೋಗುತ್ತವ. ಗಾಳಿ ಧೂಳಿ ಎಲ್ಲ ದೂರ ಹೋಗುತ್ತವ ಅಂಗಾರ ಹೊಡೆದಾಗ.
ಬೆಳಕಾಗಿ ಬರ್ತಾನ ಪಿರ್ಸಾಬ ಮುತ್ಯ
ಘೋರ ಕತ್ತಲದಾಗ
ಘೋರ ಕತ್ತಲದಾಗ
ದಾಗ
ಬಾಳಿಲ್ಲ ದೂರ ಹೋಗೋನು ಬಾರ
ಪೀರನ ಕೊಡುವೋರ.
ಪಿರ್ಸಾಬ ಮುತ್ಯಾನ ನುಡಿಯ ಕೇಳಿದರ ಜನಮ ಉದ್ಧಾರ.
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ
ಬಂದಾರ
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ
ಬಂದಾರ
ಏ ಪೀರ್ ಸದ ಮೋತಗ ಭಕ್ತಿಲ ದುಡಿದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಏ ಬಾಳೆಲ್ಲ ದೂರ ಹೋಗೋನು ಬಾರ ಪೀರನ ಕೊಡುವೋರ. ಪೀರ್ ಸಬ ಮುತ್ತಾಗ ಭಕ್ತಿಲ ದುಡಿದರ ಬಾಳೆಲ್ಲ ಬಂಗಾರ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದ
ತೀಡಿದಂಗ
ಪಿರ್ಸಾಬ ಮುತ್ಯಾನ ನುಡಿಯ ಕೇಳಿದರ ಮೊತ್ತ ಉದರಿದ.
ಉದರಿದಂಗ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ
ಗಂಧ ತೀಡಿದಂಗ
ಪಿರ್ಸಾಬ ಮುತ್ಯಾನ ನುಡಿಯ ಕೇಳಿದರ ಮೊತ್ತ ಉದರಿದ.
ಉದರಿದಂಗ.
ನೆನದವ್ರ ಮನದಾಗ
ನೆರಳಾಗ ಇರುತ್ತನ ಆಲದ
ಆಲದ ಮರದಂಗ
ನೆನದವರ ಮನದಾಗ ನೆರಳಾಗ ಇರುತ್ತನ ಆಲದ ಮರದಂಗ.
ಬಂಜಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ
ಜ್ಞಾನ ಮಣಿಯಾಗ
ತೂಗ್ಯಾನ ಮನಿಯಾಗ.
ಆಗ ಹೋ ಹೋ ಏ
ಬಾಳಿಲ್ಲ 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 ದೂರ ಹೋಗೋನು ಬಾರ
ಬೀರನ ಕೊಡುವೋರ
ಪಿರ್ಸಾಬ ಮುತ್ಯಾಗ ಭಕ್ತಿಲಿ ದುಡದರ ಬಾಳೆಲ್ಲ ಬಂಗಾರ.
ಬಾಳೆಲ್ಲ ಬಂಗಾರ
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ
ಬಂದಾರ
ಏ ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ
ಬಂದಾರ.
ಏ ಪಿರ್ಸಾದ ಮೋತ್ತಾಗ ಭಕ್ತಿಲ ದುಡಿದರ ಬಾಳೆಲ್ಲ ಬಂಗಾರ, ಆ ಬಾಳೆಲ್ಲ ಬಂಗಾರ. ಏ ಬಾಳೆಲ್ಲ ದೂರ ಹೋಗೋಣ ಬಾರ ಬೇರನ ಕೊಡುವೋರ. ತೀರ್ಥದ ಮುತ್ತಾಗ ಭಕ್ತಿಲಿ ದುಡಿದರ ಬಾಳೆಲ್ಲ ಬಂಗಾರ.
ಪಿರ್ಸಾಬ ಮುತ್ಯಾನ ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ.
ಕಲಿಯುಗದಾಗ
ಪಿರನಕೋಡಿ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ.
ಭವರೋಗ
ಪಿರ್ಸಾಬ ಮುತ್ಯಾನ ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ.
ಕಲಿಯುಗದಾಗ.
ಪಿರ್ನಕೋಡಿ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ.
ಭವರೋಗ.
ಅಲ್ಲಿ ಹೋಗಿ ಏನ್ ಸಾಧನೆ ಮಾಡ್ತಿದ್ದಾನ ಹೇಳವ? ಬರೀ ಜಿ ಇದ ಇದಲ್ಲ, ಜಿಗಿದಾಡ್ದ ಇಟ್ಟಲ್ಲ, ಇದನ್ನ ಬಿಟ್ರೆ ಮತ್ತೇನ್ ಮಾಡವ ನಾವು ಅಲ್ಲಿ?
ಇನ್ನೇನಿಲ್ರಿಪ್ಪ.
ಏ ನೀವು ತಾಳ್ನವ್ರು ಒಂದು ಅಗದ ಮಾಡ್ರಿ, ಆ ತಾಳ್ ತೊಗೊಂಡ್ ಜೀಪಿಗೆ ಹೋಗ್ಬಿಡ್ರಿ ಅತ್ನ. ಹೌದಾ
ನಿನ್ನಂಗ ಯಾರಿಗೂ ಬರಂಗಿಲ್ಲ.
ಅಕ್ಕವ್ರ?
ನಮ್ಮ ಮನ್ಯಾಗ ನಮ್ಮ ಅತ್- ನಮ್ಮ ಮುತ್ಯ ಹೊಡಿತಾನೋ ನಿನ್ನಂಗ.